ಹಾಯ್ ಆಸೆ ಇಂದು ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ಈ ಕಡೆ ಸೂರ್ಯ ಮೀನಾ ಅವ್ರ ಮನೆಯವ್ರ ಪರವಾಗಿ ಮಾತಾಡ್ತಾ ಸಕ್ಕರೆಗೆ ಹೇಳ್ತಾನೆ, ಇನ್ ಮುಂದೆ ಏನಾದರೂ ಮೀನಾ ಮೇಲೆ ಗೂಬೆ ಕೂರ್ಸೋಕ್ ಬರ್ಬೇಕಲ್ಲ, ಆವಾಗ ಮಾಡ್ತೀನಿ ನಿಂಗೆ. ಅದು ಅಲ್ಲದೆ ಮನೋಜನ್ ಕಳ್ತನ ವಿಷಯ ಮತ್ತೆ ನೀನು ಮಾಡಿರೋ ಕೆಲಸದ ಬಗ್ಗೆ ಪಾಂಪ್ಲೆಟ್ ಮಾಡಿ ಇಡೀ ಊರಿಗೆ ಹಂಚ್ಬಿಡ್ತೀನಿ, ಮತ್ತೆ ನೋಡ್ತಾ ಇರು ಅಂತೇಳಿ ಹೇಳ್ತಾನೆ. ಈ ಕಡೆ ರಂಗನಾಥ್ ಅವ್ರು ಶಾಂತಿ ಹೇಳ್ತಾರೆ, ಮೊದಲು ನಾನು ಹೇಳೋ ಮಾತನ್ನು ನೀನು ಕೇಳಬೇಕು ಅಂತ ಹೇಳಿ. ಆಗ ಶಾಂತಿ ಅಡ್ಡಬಾಯಿ ಹಾಕ್ತಾಳೆ, ಏನು ನಾನೀಗ ಮೀನಾಗೆ ಸಾರಿ ಕೇಳಬೇಕಾ ಅಂತ ಹೇಳಿದಾಗ ಆ ಯೋಗ್ಯತೆನೂ ನಿನಗಿಲ್ಲ, ಸುಮ್ಮನೆ ಇರು ಅಂತೇಳಿ ಹೇಳ್ತಾರೆ ರಂಗನಾಥ್. ನಾನು ನಿಮ್ಮ ಮಾತು ಕೇಳಲ್ಲ ಅಂತೇಳಿ ಶಾಂತಿ ಹೇಳ್ತಾ ಇರಬೇಕಾದ್ರೆ ರಂಗನಾಥ್ ಅವ್ರು ಹೇಳ್ತಾರೆ, ಇಲ್ಲ ಮತ್ತೆ ನನ್ನ ಬಿಟ್ಟು ಬೇರೆಯವರಾಗಿದ್ರೆ ನಿನ್ನ ಕಾಲು ಮುರಿದು ಕೈ ಕೊಡ್ತಾ ಇದ್ರು ನೆನ್ಪಿಟ್ಕೋ, ಆದರೆ ನಾನಂತವನಲ್ಲ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಮೀನಾ ಹತ್ರ ತಗೊಂಡಿರೋ 2 ಲಕ್ಷನ ಅವಳಿಗೆ ವಾಪಸ್ ಕೊಟ್ಬಿಡು. ಶಾಂತಿ ಹೇಳ್ತಾಳೆ, ನಾನು ದುಡ್ಡು ವಾಪಸ್ ಕೊಡ್ಬೇಕಾ, ನಾನು ಯಾಕೆ ದುಡ್ಡು ವಾಪಸ್ ಕೊಡಬೇಕು, ಅವಳ ತಮ್ಮ ನನ್ನ ದುಡ್ಡು ಕದ್ದಿಲ್ವಾ ಅಂತೇಳಿ ಹೇಳ್ತಾಳೆ. ಆ ದುಡ್ಡನ್ನ ಯಾವತ್ತೋ ನಿಂಗೆ ವಾಪಸ್ ಕೊಟ್ಟಾಗಿದೆ, ಈಗ ನೀನು ಅವಳ ಹತ್ರ ತಗೊಂಡಿರೋ ದುಡ್ಡನ್ನು ವಾಪಸ್ ಕೊಟ್ಬಿಡು ಅಂತ ರಂಗನಾಥ್ ಅವ್ರು ಹೇಳಿದಾಗ ನಾನು ಕೊಡಲ್ಲ ಅಂತ ಹೇಳಿ ಹೇಳ್ತಾರೆ ಶಾಂತಿ. ರಂಗನಾಥ್ ಅವರು ಶಾಂತಿ ಹೇಳ್ತಾರೆ, ಎಂತ ಅಂತ ನೀನು ಹಂಗೆ ಗಂಟು ಬಿದ್ದಿಯ ಕಣೆ, ನಿನ್ನ ಪಾಪದಲ್ಲಿ ನಾನು ಪಾಲ್ದಾರ ಅಲ್ವಾ, ಅದಕ್ಕೆ ನಾನೇ ಅವಳಿಗೆ ದುಡ್ಡು ವಾಪಸ್ ಕೊಟ್ಬಿಡ್ತೀನಿ ಅಂತೇಳಿ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಬೇಡಪ್ಪ ಪರವಾಗಿಲ್ಲ ಅಂತ ಹೇಳಿದಾಗ ರಂಗನಾಥ್ ಅವ್ರು ಹೇಳ್ತಾರೆ, ರಕ್ತ ಹೀರೋ ಪಿಶಾಚಿ ಇವಳು, ಮನುಷ್ಯತ್ವನೇ ಇಲ್ಲ ಇವಳಿಗೆ, ಕಾಡ್ ಪ್ರಾಣಿ ಇವಳು ಅಂತ ಹೇಳಿ ರಂಗನಾಥ್ ಅವರು ಶಾಂತಿ ಹೇಳ್ತಾರೆ. ನಿನ್ ಪಾಪದಲ್ಲಿ ನಾನು ಪಾಲುದಾರಿ ಆಗೋಕ್ಕೆ ನನಗೆ ಮನಸ್ಸಿಲ್ಲ, ಆ ದುಡ್ಡನ್ನ ಹೇಗಾದ್ರೂ ಮಾಡಿ ನನ್ನ ಸೊಸೆಗೆ ನಾನು ಕೊಡ್ತೀನಿ ಅಂತ ಹೇಳಿದಾಗ ಶಾಂತಿ ಮನೋಜ ಸನ್ನೆ ಮಾಡಿ ಕೇಳ್ತಾನೆ, ಆ ದುಡ್ಡು ಎಲ್ಲಿಂದ ಬಂತು ಕೇಳಮ್ಮ ಅಂತ ಹೇಳಿ. ಅದಕ್ಕೆ ಶಾಂತಿ ಕೇಳ್ತಾರೆ, ಎಲ್ಲಿದ್ರೆ ನಿಮ್ಮ ಹತ್ರ ಅಷ್ಟು ದುಡ್ಡು ಅಂತ ಹೇಳಿದಾಗ ನಾನು ಹೇಗಾದ್ರೂ ಮಾಡಿ ಅಡ್ಜಸ್ಟ್ ಮಾಡ್ತೀನಿ, ಎಲ್ಲಿಂದ ಅಡ್ಜಸ್ಟ್ ಮಾಡ್ತೀರಿ ಅಂತ ಹೇಳಿ ಮನೋಜ್ ಕೇಳಿದಾಗ ನಾನು ಕೆಲ್ಸಕ್ಕೆ ಹೋಗಿ ಸೇರ್ಕೋತೀನಿ ಅಂತ ಹೇಳಿ ಹೇಳ್ತಾರೆ ರಂಗನಾಥ್. ಮನೆಯವರೆಲ್ಲ ಶಾಕಿಂದ ಒಬ್ರೊಬ್ರು ಮುಖ ನೋಡ್ಕೋತಾ ಇರ್ಬೇಕಾದ್ರೆ ರಂಗನಾಥ್ ಅವ್ರು ಹೇಳ್ತಾರೆ, ನಾಳೆನೇ ಕೆಲ್ಸಕ್ಕೆ ಅರ್ಜಿ ಹಾಕ್ತೀನಿ, ಈ ಮಗುವಿನ ಸಾಲ ತೀರ್ಸೇ ತೀರಿಸ್ತೀನಿ ಅಂತ ಹೇಳಿ ರಂಗನಾಥ್ ಅವ್ರು ಹೇಳಿದಾಗ ಮೀನಾ ಹೇಳ್ತಾಳೆ, ಏನ್ ಮಾವ ನೀನು, ನಂಗೆ ಯಾವ ದುಡ್ಡು ಬೇಕಾಗಿಲ್ಲ, ನೀವು ಕೆಲ್ಸಕ್ಕೆ ಹೋಗೋ ಯೋಚನೆನೂ ಮಾಡಬೇಡಿ ಮಾವ ಅಂತ ಹೇಳಿ ಬೇಡ್ಕೋತಾಳೆ. ಆಗ ಸೂರ್ಯ ಹೇಳ್ತಾನೆ, ಏನಪ್ಪ ನೀನು ಹಿಂಗೆ ಮಾಡೋದು ನೋಡಿದ್ರೆ ನಾನು ಈ ವಿಷಯ ಹೇಳಲೇಬಾರ್ದಿತ್ತು ಅಂತ ನಂಗೆ ಈಗ ಅನಿಸ್ತಾ ಇದೆ, ಸುಮ್ಮನೆ ಮನೇಲಿ ಇದ್ಬಿಡು, ನಾ ಹೇಳ್ತಾ ಇದ್ದೀನಲ್ಲ, ನೀ ಯಾವ ಕೆಲ್ಸಕ್ಕೂ ಹೋಗೋದು ಬೇಕಾಗಿಲ್ಲ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ನಾನು ಸೆಕ್ಯೂರಿಟಿ ಜಾಬ್ಗಾದ್ರೂ ಸೇರ್ಕೊಳ್ಳೇಬೇಕು. ಅದು ಅಲ್ಲದೆ ರಂಗನಾಥ್ ಅವ್ರು ಹೇಳ್ತಾರೆ, ನನ್ನ ಸೊಸೆಯ ಎಲ್ಲಾ ಸಾಲನ ನಾನು ಗೂರ್ಖ ಆದ್ರೂ ಆಗಿ ಸರಿನೇ ತೀರ್ಸೇ ತೀರಿಸ್ತೀನಿ ಅಂತ ಹೇಳಿ. ಯಾಕೆ ಹೀಗೆ ಹೇಳ್ತಿದ್ದೀರಾ ಮಾವ ಅಂತ ಹೇಳಿ ಮೀನಾ ಹೇಳ್ತಾ ಇರ್ಬೇಕಾದ್ರೆ, ನಿಮ್ಗೇನ್ರಿ ಆಗಿದೆ, ನಿಮ್ಗಂತ ಕರ್ಮ ಏನ್ ಬಂದಿದೆ ಅಂತ ಶಾಂತಿ ಜೋರಾಗಿ ಹೇಳ್ತಾಳೆ. ಸೂರ್ಯ ಮೀನಾ ಈ ಮನೇಲಿ ಬಿಟ್ಟಿಯಾಗಿದ್ದಾರಲ್ಲ, ಬಾಡ್ಗೆ ಅಂತ ಅನ್ಕೊಳ್ಳೋಣ ಸುಮ್ನಿರಿ ಅಂತ ಹೇಳಿ ಶಾಂತಿ ಹೇಳ್ಬೇಕಾದ್ರೆ ರಂಗನಾಥ್ ಅವ್ರು ಹೇಳ್ತಾರೆ, ನಾನು ಆತರ ಅನ್ಕೊಳ್ಳೋಕೆ ಶಾಂತಿ ಅಲ್ವಲ್ಲ ಅಂತ ಹೇಳಿ. ತೂ ನಿನ್ ಯೋಗ್ಯತೆಗೆ ನಿನಗೆ ಬುದ್ಧಿನೇ ಬರಲ್ಲ, ನಾನು ನಿನಗೆ ಬೈದು ಬೈದು ನಾನೇ ಕೆಟ್ಟವನೇನೋ ಅಂತ ಅನ್ಸಕ್ ಶುರುವಾಗಿದೆ ಅಂತೇಳಿ ರಂಗನಾಥ್ ಅವರು ನೊಂದ್ಕೊಳ್ತಾರೆ. ನನಗೆ ಜನ್ಮ ಕೊಟ್ಟಿರೋ ತಾಯಿ ಮುಂದೆನೂ ನಾನು ಈ ಥರ ಒಂದೇ ಒಂದು ಮಾತು ಆಡಿರಲಿಲ್ಲ, ಆ ತಾಯಿಗೂ ಗೊತ್ತಿರಲಿಲ್ಲ ಅಂತ ಅನ್ಸುತ್ತೆ, ನಾನು ಮುಂದೊಂದು ದಿನ ಈ ಥರ ಎಲ್ಲ ಮಾತಾಡ್ತೀನಿ ಅಂತ ಹೇಳಿ. ಅವಳೇನಾದರೂ ನೋಡಿದ್ರೆ ಈಗ ಎಷ್ಟು ನೊಂದ್ಕೋಬೋದು ಅಂತ ಹೇಳಿ ಬೇಜಾರು ಮಾಡ್ಕೋತಾರೆ. ಶಾಂತಿಗೆ ಹೇಳ್ತಾರೆ, ನನಗೆ ಜೀವನದಲ್ಲಿ ಸೋತೋಗಿದ್ದೀನಿ ಅಂತ ಅನಿಸ್ತಾ ಇದೆ ಅಂತ ಹೇಳಿ ರಂಗನಾಥ್ ಅವರು ನೊಂದ್ಕೊಳ್ತಾರೆ. ಮನೆಯವರೆಲ್ಲರೂ ಸರಿಯಾಗಿ ಕೇಳಿಸ್ಕೊಳ್ಳಿ, ನೀವೆಲ್ಲ ಏನೇ ಅಂದ್ರೂ ನಾನು ಸ್ವಂತವಾಗಿ ದುಡಿದು ಸಾಲನ್ ತೀರ್ಸೋನೆ, ಇದ್ರ ಮುಂದೆ ಬೇರೆ ಏನು ಮಾತೇ ಇಲ್ಲ, ಎಲ್ಲ ತಿಳ್ಕೊಳ್ಳಿ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ರಂಗನಾಥ್ ಅವರು ಸೈಲೆಂಟ್ ಆಗಿ ರೂಮಿಗೆ ನಡೆದ್ಬಿಟ್ಟಾಗ ಎಲ್ಲರೂ ಅವರು ರೂಮಿಗೆ ಹೋಗ್ತಾರೆ. ಆಗ ಸೂರ್ಯ ಹೇಳ್ತಾನೆ, ನಮ್ಮಪ್ಪಂಗೆ 3 ಜನ ಗಂಡ್ಮಕ್ಳು ಇದ್ರೆ ಏನಂತೆ, ಆದರೆ ಅವರು ಸೆಕ್ಯೂರಿಟಿ ಆಗಿ ಸಾಲ ತೀರಿಸ್ತಾರೆ ಅಂತೇಳಿ ಹೇಳ್ತಾ ಇದ್ದಾರಲ್ಲೇ, ನಾವಿದ್ದು ಏನು ಪ್ರಯೋಜನ ಅಂತೇಳಿ ಬೇಜಾರು ಮಾಡ್ಕೊಳ್ತಾನೆ. ಈ ಕಡೆ ಶಾಂತಿ ಒಬ್ಬಂಟಿಯಾಗಿ ನಡೆದಿದ್ದೆಲ್ಲದನ್ನು ನೆನೆಸ್ಕೊಳ್ತಾಳೆ.
ಈ ಕಡೆ ಮನೋಜ್ ಮೊಬೈಲಲ್ಲಿ ಗೇಮ್ ಆಡ್ತಾ ಕೂತಿರ್ತಾನೆ. ಆಗ ರೋಹಿಣಿ ವರ್ಕ್ ಮಾಡ್ತಾ ಹೇಳ್ತಾಳೆ, ಏನು ಮನೋಜ್ ಈ ಥರ ಲೆಕ್ಕದಲ್ಲಿ ತಪ್ಪು ಬರ್ತಾ ಇದೆಯಲ್ಲ ಅಂತೇಳಿ. ಏನು ತಪ್ಪು ಬರ್ತಾ ಇದೆ ಅಂತ ಹೇಳಬೇಕಾದ್ರೆ ಶಾಂತಿ ಬರ್ತಾಳೆ ರೂಮಿಗೆ. ಬನ್ನಿ ಅತ್ತೆ ಕೂತ್ಕೊಳ್ಳಿ ಅಂತ ಹೇಳಿ ಹೇಳ್ತಾಳೆ ರೋಹಿಣಿ. ಶಾಂತಿ ಹೇಳ್ತಾಳೆ, ನಂಗೆ ಯಾಕೋ ಅನ್ಸ್ತಾ ಇದೆ ಆ ಹೂ ಕಟ್ಟೋಳ ಹತ್ರ ನಾನು ಸಾಲ ಮಾಡಿದ್ದೀನಿ ಅಂತ ಹೇಳಿದಕ್ಕೆ ಮನೋಜ್ ಹೇಳ್ತಾನೆ, ಏನು ಸಾಲ ಮಾಡಿರೋದು, ಅವ್ನ ತಮ್ಮ ನಿನ್ನ ದುಡ್ಡನ್ನು ಕದಿಲ್ವಾ ಅಂತ ಹೇಳಿ. ಆಗ ಶಾಂತಿ ಹೇಳ್ತಾಳೆ, ಅದ್ನೇನೋ ಅವ್ನು ವಾಪಸ್ ಕೊಟ್ಟಿಲ್ವಾ, ಆ ದುಡ್ಡನ್ನ ನೀನೆಲ್ಲಿ ಬಿಟ್ಟಿದ್ಯಾ ಹೇಳು ಅಂತೇಳಿ ಹೇಳ್ತಾಳೆ. ಮನೋಜ್ ಹೇಳ್ತಾನೆ, ಏನಿವಾಗ ಅದನ್ನ ಹೇಳ್ದೆ ಇರೋಕ್ಕಾಗಲ್ವಾ ಅಂತ ಹೇಳಿ. ಆಗ ಶಾಂತಿ ಹೇಳ್ತಾಳೆ, ಹೇಳಿದ್ರು ಹೇಳ್ದೆ ಇದ್ರು ಅದೇ ಸತ್ಯ ಅಲ್ವಾ ಅಂತ ಹೇಳಿ. ಇದನ್ನ ಹೇಳೋಕ್ ರೂಮ್ ತನಕ ಬಂದ್ಯಾ ಅಂತ ಅಂದಾಗ ಶಾಂತಿ ಹೇಳ್ತಾಳೆ, ಚಿತ್ರಗುಪ್ತನೋ ಚಂದ್ರಗುಪ್ತನೋ ಇದಾನಲ್ಲ ನಿಂದು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ದೀಪ್ ದಾಸ್ ಗುಪ್ತಾ ಅದು ಅಂತ ಹೇಳಿ ಹೇಳ್ತಾನೆ. ಹ್ಞೂ ಅದೇ ಗುಪ್ತಾ ಸರ್ ಹತ್ರ ಹೋಗಿ ನಂಗೇನೋ ಪ್ರಾಬ್ಲಮ್ ಇದೆ ಅಂತ ಹೇಳಿ 2 ಲಕ್ಷ ಕೇಳ್ಕೊಂಬಂದ್ಬಿಡು ಅಂತೇಳಿ ಹೇಳ್ತಾಳೆ ಶಾಂತಿ ಮನೋಜ್ಗೆ. ಆಗ ಮನೋಜ್ ಹೇಳ್ತಾನೆ, ಅವರೇನು ನಮ್ಮ ನೆಂಟ್ರ ಇಷ್ಟ ನಾನು ಕೇಳಿದ ತಕ್ಷಣ ದುಡ್ಡು ಕೊಡೋಕ್ಕೆ, ಅದು ಅಲ್ಲದೆ ಆ ಕಳ್ಳನ ಮಂಜಂಗೋಸ್ಕರ ದುಡ್ಡು ಕೊಡೋಕ್ಕೋಸ್ಕರ ನಾನು 2 ಲಕ್ಷ ಕೊಡಿ ನಂಗೆ ಅರ್ಜೆಂಟ್ ಇದೆ ಅಂತ ಕೇಳಬೇಕಾ ಅಂತ ಹೇಳಿ ಮನೋಜ್ ಹೇಳಿದ್ದಕ್ಕೆ, ಎಲ್ಲೋ ಮಂಜಂಗೋಸ್ಕರ ಅಲ್ಲ ಕಣೋ ನನಗೋಸ್ಕರ ಕೇಳೋಕ್ಕಾಗಲ್ವಾ ಅಂತೇಳಿ ಶಾಂತಿ ಹೇಳ್ತಾಳೆ. ಮನೋಜ್ ಹೇಳ್ತಾನೆ, ನೋ ನೋ ನೋ, ನಾ ಯಾರಿಗೋಸ್ಕರನೂ ಈ ಥರ ಚಾನ್ಸ್ ತೊಗೊಳಕ್ಕೆ ರೆಡಿ ಇಲ್ಲ ಅಂತೇಳಿ ಹೇಳ್ತಾನೆ. ಶಾಂತಿ ಹೇಳ್ತಾಳೆ, ಸರಿ ಆಯಿತು ಹಾಗಾದರೆ ಮಲೇಷ್ಯಾಗೆ 4 ಟಿಕೆಟ್ ಬುಕ್ ಮಾಡು, ನಾವು ಮಲೇಷ್ಯಾಗೆ ಹೋಗೋಣ, ನಮ್ಮ ಬೀಗ್ರ ಹತ್ರ ನಮ್ಮ ಕಷ್ಟ ಎಲ್ಲ ಹೇಳ್ಕೊಳ್ಳೋಣ, ಅವರು ಹೇಗಿದ್ದಾರೆ ಅಂತ ಕೇಳ್ಕೊಂಡು ಅವ್ರ ಹತ್ರ ದುಡ್ಡು ತೊಗೊಂಬರೋಣ ಅಂತೇಳಿ ಶಾಂತಿ ಹೇಳ್ತಾಳೆ. ಸರಿ ನೀನು ಈಗಲೇ ಟಿಕೆಟ್ ಬುಕ್ ಮಾಡು, ನಾನು ಈಗಲೇ ನನ್ನ ಬಟ್ಟೆ ಪ್ಯಾಕ್ ಮಾಡ್ಕೋತೀನಿ ಅಂತೇಳಿ ಶಾಂತಿ ಹೇಳ್ತಿರ್ಬೇಕಾದ್ರೆ ರೋಹಿಣಿ ಹೇಳ್ತಾಳೆ, ಇದೇನತ್ತೆ ಹೀಗೆ ಹೇಳ್ತಾ ಇದ್ದೀರಿ, ಅದೇನು ಪಕ್ಕ ದೂರ ಅಂತೇಳಿ ಹೇಳ್ತಾಳೆ. ರೋಹಿಣಿ ಹೇಳ್ತಾಳೆ, ಅದು ಅಲ್ಲದೆ ನಮ್ಮ ಅಪ್ಪನ ಮಾತಾಡ್ಸೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಹೆಚ್ಚು ಕಮ್ಮಿ ಅಂತ ಅಂದ್ರೆ 3 ರಿಂದ 4 ತಿಂಗಳು ಕೂಡ ಆಗ್ಬೋದು ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಬಿಡು, ಮಲೇಷ್ಯಾಗೆ ಹೋಗೋಣ, ಅಲ್ಲೇ ಯಾವುದಾದ್ರೂ ಒಂದು ವಟಾರ ನೋಡಿ ಅಲ್ಲಿ ಮನೆ ಮಾಡ್ಕೊಂಡಿದ್ರಾಯ್ತು. ಆಗ ರೋಹಿಣಿ ಹೇಳ್ತಾಳೆ, ಏನು ವಟಾರನ ಮಲೇಷ್ಯಾದಲ್ಲ ಅಂತೇಳಿ ಪ್ರಶ್ನೆ ಮಾಡ್ತಾಳೆ. ಹೌದು, ನಾವು ಯಾಕೆ ಮಲೇಷ್ಯಾಗೆ ಹೋಗ್ಬಾರ್ದು, ಅಲ್ಲಿ ಯಾಕೆ ನಾವು ಇರಬಾರ್ದು, ಮನೋಜ ಜಾಸ್ತಿ ಮಾತಾಡಬೇಡ, ಸುಮ್ಮನೆ ಟಿಕೆಟ್ ಬುಕ್ ಮಾಡು ಅಂದೆ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಏನಂತ ಹಿಂಗೆ ಹೇಳ್ತಾ ಇದ್ದೀರಾ, ಆಲ್ರೆಡಿ ನಮ್ಮ ಅಪ್ಪಂಗೆ ಜೈಲಲ್ಲಿದ್ದಾರೆ, ಅದು ಅಲ್ಲದೆ ಆ ಕೇಸಲ್ಲಿ ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೋ ಅವ್ರನ್ನೆಲ್ಲರನ್ನೂ ವಿಚಾರಣೆ ಮಾಡ್ತಾ ಇದ್ದಾರೆ, ಅಂಥದ್ರಲ್ಲಿ ನಾವು ನಮ್ಮಪ್ಪನ ಮಾತಾಡ್ಸೋದಕ್ಕೆ ಅಂತ ಹೋಗಿ ಎಲ್ಲಾದರೂ ನಾವು ಸಿಗಾಕೊಂಡ್ರೆ ಏನಪ್ಪ ಗತಿ ಅಂತೇಳಿ ಹೇಳ್ತಾಳೆ ಶಾಂತಿಗೆ. ಆಗ ಮನೋಜ್ ಹೇಳ್ತಾನೆ, ಹೌದಮ್ಮ, ಅವ್ರಿಗೆ ನಮ್ಮ ಭಾಷೆ ಬೇರೆ ಅರ್ಥ ಆಗಲ್ಲ, ಕೈ ಮುಗ್ದುಬಿಟ್ಟು ಬಿಟ್ಬಿಡೋಣ ಅಂತಂದು ಬಿಟ್ಬಿಡಲ್ಲ ನಮ್ಮನ್ನ ಗೊತ್ತಾ ಅಂತೇಳಿ ಹೇಳ್ತಾನೆ ಶಾಂತಿಗೆ. ಅದು ಅಲ್ಲದೆ ಬೂಟ್ ಕಾಲಲ್ಲಿ ಒದ್ಬಿಟ್ಟು ನಮ್ಮನ್ನ ಒಳಗಡೆ ಹಾಕಿದ್ರೆ ಏನು ಮಾಡೋಣ ಅಂತೇಳಿ ಹೇಳ್ತಾನೆ. ಅದು ಅಲ್ಲದೆ ಅಲ್ಲಿ ವಯಸ್ಸಾಗಿರೋರು ಮಕ್ಕಳು ಏನು ನೋಡಲ್ಲ, ಸುಮ್ಮನೆ ಲಾಠಿ ತೊಗೊಂಡು ಬಡ್ದ್ಬಿಡ್ತಾರೆ, ನಾನಂತೂ ಬರಲ್ಲಪ್ಪ ಅಂತೇಳಿ ಹೇಳಿದಾಗ ಶಾಂತಿ ಫುಲ್ ಗಾಬ್ರಿನಲ್ಲಿ ಹೌದಾ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏನಾದರೂ ಪರವಾಗಿಲ್ಲ, ಎಡಗೈಗೆ ಏಟ್ ಬಿದ್ದರೆ ತಾನೇ ಬಲಗೈಯಲ್ಲಿ ನೋಟ್ ಬಂದ್ಬೀಳೋದು, ನಾವು ಮಲೇಷ್ಯಾಗೆ ಹೊರಟ್ಬಿಡೋಣ ಅಂತೇಳಿ ಹೇಳ್ತಾಳೆ. ಅದೇನಾದರೂ ಆಗಲಿ ನಾನು ನೋಡೇ ಬಿಡ್ತೀನಿ, ಒದೆ ತಿನ್ನೋದಾದ್ರೂ ಪರವಾಗಿಲ್ಲ, ರೋಹಿಣಿ ನೀನೀಗಲೇ ಟಿಕೆಟ್ ಬುಕ್ ಮಾಡು ಅಂತೇಳಿ ಶಾಂತಿ ಹೇಳ್ತಾಳೆ. ಆಗ ರೋಹಿಣಿ ಶಾಂತಿ ಹೇಳ್ತಾಳೆ, ಬುಕ್ ಮಾಡೋದು ಎಷ್ಟು ಕಷ್ಟ ಅಂತ ಗೊತ್ತಾತೆ, ಅವೆಲ್ಲ ಆಗದಿರೋ ಕೆಲಸ, ನಿಮ್ಗೇನಿವಾಗ ದುಡ್ಡು ಬೇಕು ತಾನೇ, 2 ಲಕ್ಷ ತಾನೇ, ನಾನೇ ಹೇಗಾದರೂ ಮಾಡಿ ಅರೇಂಜ್ ಮಾಡಿ ಕೊಡ್ತೀನಿ ಅಂತೇಳಿ ಶಾಂತಿ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ಏನು ನೀನೇ ದುಡ್ಡು ಕೊಡ್ತೀಯಾ, ಪರವಾಗಿಲ್ಲ ಬಿಡು, ದೋಸೆ ಆ ಬಟ್ಲಿಂದ ತಿಂದ್ರೇನು ಈ ಬಟ್ಲಿಂದ ತಿಂದರೆ ಏನು, ದೋಸೆ ದೋಸೆನೇ ತಾನೇ, ನಂಗೆ ದುಡ್ಡು ಬೇಕು ಅಷ್ಟೇ ಅಂತೇಳಿ ಹೇಳ್ತಾಳೆ. ಸರಿ ನಮ್ಮ ಆದಷ್ಟು ಬೇಗ ಅರೇಂಜ್ ಮಾಡಿ ಕೊಡು ಅಂತೇಳಿ ಶಾಂತಿ ಹೊರಡ್ತಾಳೆ ರೂಮಿಂದ.
ಈ ಕಡೆ ಮನೋಜ ರೋಹಿಣಿನ ಹೇಳ್ಕೊಂಡು ಕೇಳ್ತಾನೆ, ಏನಮ್ಮ ನೀನು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ಯಲ್ಲ, ಎಲ್ಲಿಂದ ದುಡ್ಡು ತೊಗೊಂಬರ್ತೀಯ, ನಮ್ಮ ಹತ್ರ ಅಷ್ಟೊಂದು ದುಡ್ಡಿದ್ಯಾ ಅಂತ ಹೇಳಿ ಹೇಳ್ತಾನೆ ರೋಹಿಣಿಗೆ. ಛಾಯಾ ಕೊಟ್ಟಿರೋ ದುಡ್ಡಿಲ್ವಾ ಅಂತ ಹೇಳಿ ರೋಹಿಣಿ ಕೇಳಿದಾಗ, ಆ ದುಡ್ಡು ಆದಿಯಲ್ಲಿದೆ, ನಮ್ಮ ಆ್ಯನಿವರ್ಸರಿ ಪಾರ್ಟಿಗೆ, ಡೀಲರ್ಶಿಪ್ ಪಾರ್ಟಿಗೆಲ್ಲ ಖರ್ಚಾಗೋಯ್ತಲ್ಲ ಅಂತೇಳಿ ಮನೋಜ್ ಹೇಳ್ತಾನೆ. ಏನೋ ಅಬ್ಬಬ್ಬ ಅಂದರೆ ಪುಡ್ಗಾಸ್ 4 ಕಾಸು ಸಿಗ್ಬೋದೇನೋ, ಆದರೆ ಅದಿಯಲ್ಲಿ 2 ಲಕ್ಷಕ್ಕೆ ಸಮ ಅಂತೇಳಿ ಮನೋಜ್ ಹೇಳ್ತಾನೆ ರೋಹಿಣಿಗೆ. ಆಗ ರೋಹಿಣಿ ಕೋಪದಲ್ಲಿ ಹೇಳ್ತಾಳೆ, ನಿಮ್ಮ ಅತ್ತೆ ಕೇಳ್ತಾ ಇರ್ಬೇಕಾದ್ರೆ ಗೀ ಮಾಡ್ಕೊಂಡು ಕೂತಿರ್ತಿದ್ರಲ್ಲ, ಅವಾಗ ನಿಮ್ಮ ಬಾಯಿ ಇರ್ಲಿಲ್ವಾ ಅಂತೇಳಿ ರೋಹಿಣಿ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ನಾನು ಇಲ್ಲ ಇಲ್ಲ ಅಂತ ಹೇಳ್ತಾ ಇದ್ನೆ ತಾನೆ, ನೀನೇನೆ ಕೊಟ್ಬಿಡ್ತೀನಿ ಅಂತ ಹೇಳ್ತೀಯ ಅಂತ ನನಗೇನು ಕನ್ಸ ಅಂತ ಹೇಳಿ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ನೀನೊಂದು ಕೆಲಸ ಮಾಡು, ಅತ್ತೆನ ಮಲೇಷ್ಯಾ ಕರ್ಕೊಂಡು ಹೋಗಿ ನಿಮ್ಮಪ್ಪನ ಹತ್ರ ದುಡ್ಡು ಕೊಡ್ಸು ಅಂತ ಹೇಳಿದ್ದಕ್ಕೆ ರೋಹಿಣಿ ಹೇಳ್ತಾಳೆ, ಮಲೇಷ್ಯಾನ ಇನ್ನೆಲ್ಲಿ ಕರ್ಕೊಂಡು ಹೋಗೋದು ಬೇಡವಾ, ನಾನು ನನ್ನ ತಾಳಿ ಸರನ ಅಡ ಇಟ್ಟಾದ್ರೂ ದುಡ್ಡು ತೊಗೊಂಬರ್ತೀನಿ ಅಂತೇಳಿ ಹೇಳ್ತಾಳೆ. ನೀನೇನೆ ನಿನ್ನ ಮಾಂಗಲ್ಯ ಸರನ ಮಾವಿನ ಹಣ್ಣು ಅಂತ ಅನ್ಕೊಂಡ್ಬಿಟ್ಟಿದೀಯಲ್ಲ, ಅವಾಗವಾಗ ಮಾರ್ತೀನಿ ಅಂತ ಹೇಳ್ತೀಯಲ್ಲೇ ಅಂತ ಹೇಳ್ಕೊಂಡು ಮನೋಜ್ ರೋಹಿಣಿಗೆ ಹೇಳಿದಾಗ ರೋಹಿಣಿ ಕೋಪದಲ್ಲಿ, ಅದೇನಾಗುತ್ತೋ ಹಾಗೆ ಆಗಲಿ, ನಾನಂತೂ ಈ ಕೆಲಸ ಮಾಡೇ ಮಾಡ್ತೀನಿ, ಆದರೆ ನನ್ನ ತಾಳಿ ಸರನ ವಾಪಸ್ ತಂದ್ಕೊಡೋಕೆ ಜವಾಬ್ದಾರಿ ನಿಂದು ಅಂಥೇಳಿ ಮನೋಜ್ಗೆ ಹೇಳಿ ಕೋಪದಲ್ಲಿ ಹೊರಟ್ಬಿಡ್ತಾಳೆ. ಆಗ ಮನೋಜ ಅನ್ಕೋತಾನೆ, ಇದೇನಿದು ಎಲ್ಲ ಸುತ್ತಿ ಬಳಸಿ ನನ್ನ ತಲೆ ಮೇಲೆ ಬರ್ತಾ ಇದೆಯಲ್ಲ ಅಂತೇಳಿ ಅನ್ಕೋತಾನೆ. ನಾನು ತಾಳಿ ಸರನ ಬಿಡಿಸ್ಕೊಡ್ಬೇಕಂತೆ, ಇದ್ರ ಬದಲಾಗಿ ಮಲೇಷ್ಯಾಗೆ 2 ಟಿಕೆಟ್ ಮಾಡಿ ಇವರಿಬ್ಬರನ್ನ ಕಳಿಸ್ಬಿಟ್ರೆ 2 ತಿಂಗಳು ಹೋಗ್ಬಿಡ್ಲಿ, ಆಗ ನಾನಾದರೂ 4 ದಿನ ಮನೇಲಿ ಸುಖವಾಗಿರ್ಬೋದಲ್ಲ ಅಂತ ಹೇಳಿ ಅನ್ಕೋತಾನೆ ಮನೋಜ್. ಈ ಕಡೆ ರವಿ ಮತ್ತು ಶ್ರುತಿ ರೂಮಲ್ಲಿ ಮಾತಾಡ್ಕೋತಾ ಇರ್ತಾರೆ. ಅವರಮ್ಮ ಮಾಡ್ತಾ ಇರೋದು ಒಂದು ಸ್ವಲ್ಪನೂ ಸರಿ ಇಲ್ಲ ಅಂತ ಹೇಳಿ ಶ್ರುತಿ ಹೇಳ್ತಾಳೆ, ನಿಮ್ಮಮ್ಮ ಯಾವಾಗಲೂ ತಲೆ ಇಲ್ದಿರೋ ಥರ ಕೆಲಸನೇ ಮಾಡ್ತಿರ್ತಾರೆ ಅಂತ ಹೇಳಬೇಕಾದ್ರೆ ರವಿ ಹೇಳ್ತಾನೆ, ನೀನು ಬೇಜಾರು ಮಾಡ್ಕೋಬೇಡ, ನಿನ್ನಮ್ಮನೂ ಅದೇ ಥರ ಮಾಡ್ತಾರೆ ಅಂತ ಹೇಳಿದಾಗ ಅದೇನೋ ನಿಜ ಅಂತ ಹೇಳಿ ಹೇಳ್ತಾಳೆ ಶ್ರುತಿ. ಶ್ರುತಿ ಹೇಳ್ತಾಳೆ, ಅದ್ರ ಮಧ್ಯದಲ್ಲಿ ನಾನು ನಿಮ್ಗೆ ಹೇಳೋದೇ ಮರ್ತ್ಬಿಟ್ಟೆ, ನಮ್ಮಮ್ಮ ಫೋನ್ ಮಾಡಿದ್ದು ನಾಳೆ ಬೆಳಗ್ಗೆ 11 ಗಂಟೆಗೆ ಮೀಟ್ ಮಾಡೋಕೆ ಹೇಳಿದ್ದಾರೆ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಇಲ್ಲ ನಂಗೆ ಬೇರೆ ಅಪಾಯಿಂಟ್ಮೆಂಟ್ ಇದೆ ಅಂತ ಹೇಳಿ ಹೇಳ್ತಾನೆ. ಒಂದು ಕೆಲಸ ಮಾಡು, ನೀನು ಅಲ್ಲಿಗೆ ಹೋಗಿರು, ನಾನು ನಿನ್ನ ಮತ್ತೆ ಬಂದು ಜಾಯ್ನ್ ಆಗ್ತೀನಿ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ನನ್ನ ಅಪ್ಪ ಮಧ್ಯಾಹ್ನದ ಮೇಲೆ ಊರಿಗೆ ಬೇರೆ ಹೋಗ್ತಾ ಇದ್ದಾರೆ ಅಂತ ಹೇಳಿ, ಪ್ಲೀಸ್ ನಂಗೆ ಆಗಲ್ಲ ಅಂತ ಹೇಳು ಅಂತ ಹೇಳಿ ರವಿ ಶ್ರುತಿ ಹೇಳಬೇಕಾದ್ರೆ ಶ್ರುತಿ ಹೇಳ್ತಾಳೆ, ಅವರು ದೊಡ್ಡವರಲ್ಲ, ಅವ್ರು ಹೇಳಿದ ಮಾತನ್ನ ನಾವು ಕೇಳಬೇಕಲ್ಲ, ಪ್ಲೀಸ್ ಹೋಗೋಣ ಅಂತ ಹೇಳಿ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಾಳೆ. ಶ್ರುತಿ ಹೇಳ್ತಾಳೆ, ನಂಗೂ ನಾಳೆ ನನಗೆ ಡಬ್ಬಿಂಗ್ ಕೆಲಸ ಇದೆ, ನಿನಗೂ ನಿನ್ನ ಕೆಲಸ ಮುಗಿಸ್ಕೋ, ಇಬ್ಬರು ಕೆಲಸ ಮುಗಿಸ್ಕೊಂಡು ನಮ್ಮ ಅಪ್ಪ ಅಮ್ಮನ ಮೀಟ್ ಮಾಡೋಣ ಆಯಿತಾ ಅಂತ ಹೇಳಿದ್ದಕ್ಕೆ ಸರಿ ಆಯಿತು, ಈಗ ಲೇಟ್ ಆಯಿತು ಮಲ್ಗೋಣ ಅಂತ ಹೇಳಿ ಮಲ್ಕೊಂಡ್ಬಿಡ್ತಾರೆ. ಈ ಕಡೆ ರೋಹಿಣಿ ತನ್ನ ಫ್ರೆಂಡ್ ಆದ ದೀಪಿಕಾನ ಮೀಟ್ ಮಾಡ್ತಾಳೆ. ದೀಪಿಕಾ ಹೇಳ್ತಾಳೆ, ನಿನ್ನ ಗಂಡ ದೊಡ್ಡ ಶೋರೂಮ್ ಓನರ್ ಅಲ್ವಾ, ಒಂದು 2 ಲಕ್ಷ ಅರೇಂಜ್ ಮಾಡೋಕ್ಕಾಗಲ್ವಾ ಅಂತ ಹೇಳಬೇಕಾದ್ರೆ ರೋಹಿಣಿ ಹೇಳ್ತಾಳೆ, ನಾವು ಇತ್ತೀಚೆಗಷ್ಟೇ ತಾನೇ ನಮ್ಮ ಶೋರೂಮನ್ನು ಓಪನ್ ಮಾಡಿದ್ದು, ನಮ್ಮ ಹತ್ರ ಇರುವಂಥ ಐಟಮ್ನೆಲ್ಲ ಮಾರಬೇಕು, ಅದ್ರ ಬಂದಿದ್ದ ಲಾಭದಿಂದ ತಾನೇ ನಮಗೆ ದುಡ್ಡು ಸಿಗುತ್ತೆ ಅಂತೇಳಿ ಹೇಳ್ತಾಳೆ. ಈ ಕಡೆ ರೋಹಿಣಿ ನನಗೆ ದುಡ್ಡು ಅರೇಂಜ್ ಮಾಡೋ ಬೇರೆ ದಾರಿ ಕಾಣ್ತಾ ಇಲ್ಲ ಅಂತ ಹೇಳಬೇಕಾದ್ರೆ ದೀಪಿಕಾ ಹೇಳ್ತಾಳೆ, ಇದಕ್ಕೆ ಹೇಳೋದು ಕರ್ಮ ರಿಟರ್ನ್ಸ್ ಅಂತ ಹೇಳಿ ಅಲ್ವಾ, ನೀನು ಆ ವಿಡಿಯೋನ ಸುಬ್ಬನ ಕೈಲಿ ಕೊಟ್ಟೆ, ಆ ಸುಬ್ಬ ಆ ವಿಡಿಯೋನ ವೈರಲ್ ಮಾಡ್ದ, ಅದನ್ನ ನಿನ್ನ ಅತ್ತೆ ನೋಡಿ ಹೆಂಗಾಡಿದ್ರು ಅಂತ ನಿಂಗೆ ಗೊತ್ತಲ್ಲ, ಆ ಮಂಜಂಗೆ ನಾಯಿ ಥರ ಹೊಡೆದಿದ್ದಾರೆ, ನಿಮ್ಮತ್ತೆನೋ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವನನ್ನು ಒಳಗಡೆ ಹಾಕಿಸಿ ಅವನನ್ನು ಬಿಡಿಸ್ಕೊಂಬರ್ಬೇಕು ಅಂತೇಳಿ ಮೀನಾ ಮತ್ತು ಸೂರ್ಯ ಎಲ್ಲೆಲ್ಲೋ ಸಾಲ ಮಾಡಿ ಹೊರಗಡೆ ಬಿಡಿಸ್ಕೊಂಬಂದರು. ಇನ್ನೊಂದು ಕಡೆ ನಿಮ್ಮತ್ತೆ ಕಸ್ತೂರಿ ಆಂಟಿ ಮನೇಲಿದ್ದ ದುಡ್ಡನ್ನು ನೀನು ಎಗರ್ಸ್ಕೊಂಡ್ಯಾ ಅಲ್ವಾ ಅಂಥೇಳಿ ಹೇಳ್ತಾಳೆ ರೋಹಿಣಿಗೆ. ಈಗ ನೋಡಿದ್ಯಾ, ಅಷ್ಟು ದುಡ್ಡನ್ನು ನೀನೇ ಕೊಡಬೇಕಾಗಿ ಬಂತು ಅಂತ ಹೇಳಬೇಕಾದ್ರೆ ರೋಹಿಣಿ, ನೋಡು ನಾನು ತುಂಬ ಕೋಪದಲ್ಲಿದ್ದೀನಿ, ಈ ವಿಷಯದ ಬಗ್ಗೆ ಮತ್ತೆ ಎತ್ತಾಡಿದ್ರೆ ನನಗೆ ತುಂಬ ಕೋಪ ಬರುತ್ತೆ ಅಂತ ಹೇಳ್ತಾಳೆ. ಸರಿ ಆಯಿತು ಹೋಗ್ಲಿ ಬಿಡಮ್ಮ, ಕೂಲಾಗಿರು ಅಂತ ಹೇಳಿ ಫ್ರೆಂಡ್ ಹೇಳ್ತಾ ಇರಬೇಕಾದ್ರೆ ನಮ್ಮತ್ತೆ ಯಾವುದೋ ಒಂದು ಲಾಯರ್ ಹತ್ರ 2 ಲಕ್ಷ ತೊಗೊಂಡಿದ್ರು ಅಂತೇಳಿ ರೋಹಿಣಿ ಹೇಳ್ತಾಳೆ. ಅವರೇನು ರಿಯಾಕ್ಟ್ ಆಗದೆ ಸುಮ್ಮನಾಗ್ಬಿಡ್ತಾರೆ.
ಬಿಡ್ತಾರೆ ಅಂಥೇಳಿ ನಾನು ಅನ್ಕೊಂಡೆ. ಆದರೆ ನಮ್ಮತ್ತೆ ಬೇರೆನೇ ಡ್ರಾಮಾ ಶುರು ಮಾಡ್ಕೊಂಡ್ಬಿಟ್ರು. ಈಗ ನೋಡಿದ್ರೆ ಬೇರೆನೇ ಡ್ರಾಮಾ ಅಂತ ಹೇಳ್ತಾ ಇರಬೇಕಾದ್ರೆ ಪೂಜಾ ಹೇಳ್ತಾಳೆ, ಇನ್ನೇನು ಮೀನಾ ಸೂರ್ಯನ ಕತೆನೂ ನಿಂತರನೇ ಅಲ್ವಾ, ಅವ್ರು ಇನ್ನೆಲ್ಲೋ ಸಾಲ ಮಾಡಿ ದುಡ್ಡು ಹೊಂದಿಸ್ತಾರೆ, ನೀನು ಅವ್ರ ಬುಡಕ್ಕೆ ಕೈ ಹಾಕ್ತಾ ಇದೆಯಲ್ಲ ಅಂತ ಹೇಳಿ ರೋಹಿಣಿಗೆ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಹ್ಞೂ ಮತ್ತೆ ಸೂರ್ಯ ಮತ್ತು ಮೀನಾ ತಮ್ಮನ್ ಬಿಡಿಸ್ಬೇಕು ಅಂತೇಳಿ ಯಾರತ್ರ ಸಾಲ ಮಾಡಿ ದುಡ್ಡು ಕಟ್ಟಿರ್ತಾರೆ ಅಲ್ವಾ ಅಂತ ಹೇಳ್ತಾ ಇರಬೇಕಾದ್ರೆ ರೋಹಿಣಿ ಹೇಳ್ತಾಳೆ, ಅಲ್ಲ ಕಣೆ ನೀನೊಳ್ಳೆ ನನ್ನ ಫ್ರೆಂಡಾ ಇಲ್ಲ ಅವ್ರ ಫ್ರೆಂಡಾ ಸರಿಯಾಗಿ ಹೇಳು ಅಂತೇಳಿ ಹೇಳ್ತಾಳೆ ಪೂಜಾಗೆ. ಆಗ ಪೂಜಾ ಹೇಳ್ತಾಳೆ, ಅಮ್ಮ ತಾಯಿ ನಾನು ಹಂಗಲ್ಲಮ್ಮ ಹೇಳಿದ್ದು, ಆ ವಿಡಿಯೋ ರಿಲೀಸ್ ಆಗದೇ ಇದ್ದರೆ ಈ ಥರ ಎಲ್ಲ ಡ್ರಾಮಾನೇ ಕ್ರಿಯೇಟ್ ಆಗ್ತಿರ್ಲಿಲ್ಲ ಅಂತೇಳಿ ಹೇಳ್ತಾಳೆ ರೋಹಿಣಿಗೆ. ಆಗ ರೋಹಿಣಿ ಹೇಳ್ತಾಳೆ, ಆ PAನ ಕಂಟ್ರೋಲ್ ಮಾಡೋಕ್ಕೆ ನಂಗೆ ಬೇರೆ ದಾರಿನೇ ಇರಲಿಲ್ವಲ್ಲ, ನಾನು ಏನೇ ಮಾಡೋದು ಅಂತೇಳಿ ಪೂಜಾ ಹೇಳ್ತಾಳೆ. ಆಗ ಹೇಳ್ತಾಳೆ, ಆಗಿದ್ದಾಯ್ತು ಬಿಡು ಅಂಥೇಳಿ. ಪೂಜಾ ಹೇಳ್ತಾಳೆ, ಏನೇ ಆಗಲಿ ನಿನ್ನ ತಾಳಿ ಮಾರಿನಾದರೂ 2 ಲಕ್ಷ ಅರೇಂಜ್ ಮಾಡ್ಬೋದು, ಆದರೆ ಕಸ್ತೂರಿ ಆಂಟಿ ಮನೇಲಿ ಕದ್ದಿರೋ ದುಡ್ಡಿಗೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತೇಳಿ ಹೇಳ್ತಾ ಇದ್ದಾರಲ್ಲ, ಅದರಿಂದ ತಪ್ಸ್ಕೊಳ್ಳೋಕೆ ಏನು ಮಾಡ್ತೀಯಾ ಅಂತೇಳಿ ಕೇಳ್ತಾಳೆ ರೋಹಿಣಿಗೆ. ರೋಹಿಣಿ ಹೇಳ್ತಾಳೆ, ನಾನು ಅದೇ ಭಯದಲ್ಲಿ ತಾನೇ ಇರೋದು ಅಂತ ಹೇಳಿ. ಸರಿ ಈಗ ಏನು ಮಾಡಬೇಕು ಅಂತಿದ್ಯಾ ಹೇಳು ಅಂತೇಳಿ ಪೂಜಾ ಕೇಳ್ತಾ ಇರಬೇಕಾದ್ರೆ, ದುಡ್ಡು ಸಿಕ್ಕಿದ್ರೆ ಅವ್ರು ಕಂಪ್ಲೇಂಟ್ ಕೊಡೋ ರಿಕ್ವೈರ್ಮೆಂಟೇ ಇರಲ್ಲ ಅಂತ ಹೇಳಿ ಹೇಳಬೇಕಾದ್ರೆ ದುಡ್ಡೆಲ್ಲಿಂದ ಬರುತ್ತೆ ಅಂತೇಳಿ ಪೂಜಾ ಕೇಳ್ತಾಳೆ. ನಾನೇ ಕೊಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಹ್ಞೂ ದುಡ್ಡು ಕದಿದ್ ನೀನೇ ಅಂತೇಳಿ ಹೇಳ್ತೀಯ ನಿನ್ನ ಅತ್ತೆಗೆ ಅಂತ ಹೇಳಿ ಮತ್ತೆ ಪ್ರಶ್ನೆ ಮಾಡ್ತಾಳೆ. ರೋಹಿಣಿ ಹೇಳ್ತಾಳೆ, ಒಂದೇ ಸತಿ ಆ ಮನೆಯಿಂದ ಗೇಟ್ ಪಾಸ್ ಕೊಟ್ಬಿಡ್ತಾರಷ್ಟೇ ಅಂತ ಹೇಳಿ ಹೇಳ್ತಾಳೆ. ನಾನು ಹಂಗಲ್ಲ ಕಣೆ ಹೇಳ್ತಾ ಇರೋದು ಅಂತೇಳಿ ಪೂಜಾ ಹೇಳ್ತಿರ್ಬೇಕಾದ್ರೆ ರೋಹಿಣಿ ಹೇಳ್ತಾಳೆ, ಸುಮ್ಮನಿರು, ನನ್ನ ಹತ್ರ ಈಗ ಒಂದು ಪ್ಲಾನ್ ಇದೆ, ಅದನ್ನ ಹೆಂಗೆ ಎಕ್ಸಿಕ್ಯೂಟ್ ಮಾಡಬೇಕು ಅಂತ ನಂಗೆ ಗೊತ್ತು ಅಂತೇಳಿ ಹೇಳ್ತಾಳೆ ರೋಹಿಣಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗೀತು. ನಾನು ನಿಮ್ಮನ್ನ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.